ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಎಸ್, ಇವತ್ತು ಬಹಳ ಮುಖ್ಯವಾದ ಡೆವಲಪ್ಮೆಂಟ್ ಆಗಿದೆ. ಅದು ನಮ್ಮ ಈರುಳ್ಳಿಯ ನಿರ್ಮಲಕ್ಕನವರಿಗೆ ಸಂಬಂಧಪಟ್ಟದ್ದು. ನಿರ್ಮಲಕ್ಕ ಅಂದರೆ ನನಗೆ ಭಾಳ ಇಷ್ಟ. ಅವಳು ಯಾಕೆಂದರೆ ಹಳೆಯ ಕಾಲದ ಈ ಘಟವಾಣಿ ಅತ್ತೆಯರನ್ನು ನೆನಪಿಸ್ತಾರೆ. ಅವರು ಏನಿದ್ರು ಕೂಡ ನೀವು ತಲೆ ಮೇಲೆ ಏನು ಬಿದ್ರೂ ಅದಕ್ಕೊಂದು ಕಾರಣವನ್ನು ಇಟ್ಟುಕೊಂಡಿರ್ತಾರೆ. ನಮ್ಮ ನಿರ್ಮಲಕ್ಕ ಹಾಗೆ, ಈರುಳ್ಳಿ ಬೆಲೆ ಜಾಸ್ತಿ ಆಗಿದೆ, ನಾನು ಈರುಳ್ಳಿನೇ ತಿನ್ನಲ್ಲ ಅಂತ ಹೇಳಿದ್ರು. ಸೊ ಆ ರೀತಿ ಅಂದರೆ ಈ ಬ್ರಾಹ್ಮಣ್ಯವನ್ನು ಪ್ರತಿನಿಧಿಸುವ ಘಟವಾಣಿ ಅತ್ತೆ ಅವರು. ಸೊ ಅವರಿಗೊಂದು ಇವತ್ತು ಫಜೀತಿ ಸಿಕ್ಕಾಕೊಂಡಿದ್ದಾರೆ. ಅದೇನು ಅಂದರೆ ಅವರ ವಿರುದ್ಧ ಬೆಂಗಳೂರಿನಲ್ಲಿ FIR ದಾಖಲಾಗಿದೆ. ಬಹಳ ಮಹತ್ವದ ಬೆಳವಣಿಗೆ. ಈ ಸುದ್ದಿ ನಿಮಗೆ ಮೇಜರ್ ಡಿಸ್ಕಷನ್ ನಮ್ಮ ಮಾಧ್ಯಮಗಳಲ್ಲಿ ಸಿಗಲ್ಲ. ಅವರಿಗೆ ಸಿದ್ದರಾಮಯ್ಯನ ವಿರುದ್ಧ FIR ದಾಖಲಾದ್ರೆ ಮಾತ್ರ ಇಂಪಾರ್ಟೆಂಟ್. ನಿರ್ಮಲಕ್ಕ ದುಃಖ ಆಗೋಗಿದೆ. ಅದು ಯಾವ ರೀತಿ ದುಃಖ ಆಗಿದೆ ಅಂತಂದರೆ, ನಮ್ಮ ನಿರ್ಮಲಕ್ಕ ಅವಳ ವಿರುದ್ಧ FIR, ಅವರ ಪ್ರಾಮಾಣಿಕತೆಗೆ ಹುಟ್ಟಿದವರು, ಅವರು ಅಕ್ಕಪಕ್ಕ ಇರೋರೆಲ್ಲ ಅಪ್ಪಟ ಪ್ರಾಮಾಣಿಕರು, ಮೋದಿಯವರು, ಅಮಿತ್ ಶಾ ಎಲ್ಲ, ಇವ್ರ ವಿರುದ್ಧ ಇದರಿಂದ ಒಂದು ಪಿತೂರಿ ಇರಬೇಕು. ಈ ರೀತಿ ಆಲೋಚನೆ ಮಾಡುವ ಒಂದು ಲಜ್ಜೆಗೆಟ್ಟ ಮಾಧ್ಯಮಗಳು. ಆ ಶಬ್ದನೂ ಸಾಕಾಗಲ್ಲ. ಸೊ ಆ ಸುದ್ದಿನೇ ಇಲ್ಲ. ಇವತ್ತು ಕೂಡ ಸಿದ್ದರಾಮಯ್ಯನವರ ಬಂಧನವಾಗಬಹುದೇ? ಆಯಿತು ಸಾರ್, ಈಗ FIR ನಿರ್ಮಲಕ್ಕನ ಮುಂದೆ ಆಗಿದೆಯಲ್ಲ, ಅದಕ್ಕೆ ಬಂಧನ ಆಗುತ್ತಾ? ಈಗಾಗಲೇ ಜಾಮೀನು ಮೇಲೆ ಇದ್ದಾರೆ ನಮ್ಮ ಕುಮಾರಣ್ಣವರು, ಅವ್ರು ಬಂಧನ ಆಗುತ್ತಾ? ಮಾತಾಡ್ಬೇಕಲ್ವಾ? ಮಾತಾಡಲ್ಲ. ಎನಿವೆ ಅವ್ರು ಮಾತಾಡಲಿ ಬಿಡಲಿ, ನಾನು ಹೇಳಲೇಬೇಕು. ಎಸ್, ಕರ್ನಾಟಕದ ಜನಪ್ರತಿನಿಧಿಗಳ ನ್ಯಾಯಾಲಯ ಎಲೆಕ್ಟ್ರಲ್ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ FIR ದಾಖಲಿಸುವಂತೆ ಸೂಚನೆ ನೀಡಿದೆ. ಅದರಂತೆ ಬೆಂಗಳೂರಿನಲ್ಲಿ ನಿರ್ಮಲಕ್ಕನ ವಿರುದ್ಧ, ನಿರ್ಮಲಕ್ಕ ಅಂದರೆ ನಿರ್ಮಲಾ ಸೀತಾರಾಮನ್, ಸೊ ಅವರ ವಿರುದ್ಧ ಈ ಒಂದು FIR ದಾಖಲಾಗಿದೆ. ಸೊ ಇದನ್ನು ಆದರ್ಶ ಅಯ್ಯರ್ ಅಂತ ಅವರು ಏನು ಅವರದ್ದೇ ಒಂದು ಸಂಘಟನೆ ಇದೆ, ಆ ಸಂಘಟನೆಯ ವಿರುದ್ಧ ನ್ಯಾಯಾಲಯಕ್ಕೆ ದೂರನ್ನು ಸಲ್ಲಿಸಿದರು. ಅದರ ಪ್ರಕಾರ ಎಲೆಕ್ಟ್ರಲ್ ಬಾಂಡ್ ಏನಿದೆ, ಈ ಎಲೆಕ್ಟ್ರಲ್ ಬಾಂಡ್ ಮೂಲಕ ಅಕ್ರಮ ಹಣ ಸಂಗ್ರಹ ಮಾಡಲಾಗಿದೆ. ಬಹಳ ಗುರುತರವಾದ ಆರೋಪ ಇದು. ಸೊ ಏನು ಆಗಿದ್ದು, ನಿಮಗೆ ಎಲೆಕ್ಟ್ರಲ್ ಬಾಂಡ್ ವಿಚಾರ ಗೊತ್ತಿರ್ಬೋದು. 2018ರಲ್ಲಿ ಅಪ್ಪಟ ಪ್ರಾಮಾಣಿಕ ಮೋದಿ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಪ್ರಾಮಾಣಿಕತೆ ಅಂತಾರೆ ಅವರು ಹರಿಶ್ಚಂದ್ರರ ವಂಶಜರಿರ್ತಾನೆ, ಅವರು ಬೇರೆ ಅಲ್ವೇ ಅಲ್ಲ. ಸೊ ಇದನ್ನು ಜಾರಿಗೆ ತಂದಿದ್ರು. ಇದನ್ನು ಸುಪ್ರೀಂ ಕೋರ್ಟು ಸ್ಟ್ರಕ್ ಡೌನ್ ಮಾಡಿತ್ತು. ಯಾಕೆಂದರೆ ಅದು ಹೇಳಿದ್ದು ಸಂವಿಧಾನ ವಿರೋಧಿಯಾದದ್ದು. ಸಂವಿಧಾನದ ಪ್ರಕಾರ ರಾಜಕೀಯ ಪಕ್ಷಗಳು ಸಂಗ್ರಹಿಸುವ ಹಣ ಇದೆಯಲ್ಲ, ಅದರ ವಿವರವನ್ನು ತಿಳಿದುಕೊಳ್ಳುವ ಹಕ್ಕು ಈ ದೇಶದ ನಾಗರಿಕರಿಗಿದೆ. ಆದರೆ ಈ ಕಾನೂನು ಈ ಒಂದು ತಿಳಿದುಕೊಳ್ಳುವ ಹಕ್ಕನ್ನು, ಮಾಹಿತಿಯನ್ನು ಪಡೆದುಕೊಳ್ಳುವ ಹಕ್ಕನ್ನು ನಿರಾಕರಿಸುತ್ತೆ ಅಂತ ಅದನ್ನು ಸುಪ್ರೀಂ ಕೋರ್ಟ್ ಸ್ಟ್ರಕ್ ಡೌನ್ ಮಾಡಿತ್ತು. ಸೊ ಅದುವರೆಗೇನೆ ಸಿಕ್ಕಂಥ ಮಾಹಿತಿಯ ಪ್ರಕಾರ ಸುಮಾರು 16,000 ಕೋಟಿ ರೂಪಾಯಿ. ಎಷ್ಟು ಹೇಳಿ? 16,000 ಕೋಟಿ. ಸಿದ್ದರಾಮಯ್ಯನವರ 14 ಸೈಟ್ ಅಲ್ಲ, 16,000 ಕೋಟಿ ರೂಪಾಯಿ ಏನು ಎಲೆಕ್ಟ್ರಾಲ್ ಬಾಂಡ್ ಮೂಲಕ, ಚುನಾವಣಾ ಬಾಂಡ್ ಅಂತ, ಎಲೆಕ್ಟ್ರಲ್ ಬಾಂಡ್ ಅಂತ ಸಂಗ್ರಹ ಆಗಿತ್ತು. ಅದರಲ್ಲಿ ಪ್ರತಿಶತ 50ಕ್ಕಿಂತ ಹೆಚ್ಚು ಹಣ BJPಗೆ ಬಂದಿತ್ತು. ಸೊ ಇದು ಏನಿದೆ ಅಂದರೆ ನೀವು ಲೆಕ್ಕ ಹಾಕಿ 8,000ರಿಂದ 9,000 ಕೋಟಿ. ಮತ್ತೆ ನಿಮಗೆ ನೆನಪು ಮಾಡ್ತೀನಿ, ಇದೇನು 10-12 ಸೈಟ್ ಪ್ರಶ್ನೆ ಅಲ್ಲ, ಇದು 16,000 ಕೋಟಿಯಲ್ಲಿ 8-9 ಸಾವಿರ ಕೋಟಿ. 8-9 ಸಾವಿರ ಕೋಟಿ ಅಂದರೆ ಎಷ್ಟು ಸೈಟ್ ಬರ್ಬೋದು ಲೆಕ್ಕ ಹಾಕಿ. ಎನಿವೆ ಸ್ವಲ್ಪ ಲೈಟ್ ವೇದಲ್ಲಿ ಹೇಳಿದ್ದು ನಾನು. ಸೊ ಇದನ್ನು ಸುಪ್ರೀಂ ಕೋರ್ಟ್ ಸ್ಟ್ರಕ್ ಡೌನ್ ಮಾಡಿ. ಸೊ ಈಗ ಆದರ್ಶ ಅಯ್ಯವರವರೇನಿದ್ದಾರೆ, ಅವರು ನ್ಯಾಯಾಲಯಕ್ಕೆ ತಿಳಿಸಿ, ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ತಿಳಿಸಿದ ಪ್ರಕಾರ ಇದರಲ್ಲಿ ಕ್ವಿಡ್ ಕೋ ಪ್ರೋ ಅಂತ ಏನಂತೀವಿ ನಾವು, ಅದು ಅಂದರೆ ಯಾವ್ಯಾವ BJP ಪಕ್ಷಕ್ಕೆ ಎಲೆಕ್ಟ್ರಲ್ ಬಾಂಡ್ ಕೊಟ್ಟಂಥವ್ರು ಏನಿದ್ದಾರೆ ಅವರಿಗೆ ಬೇರೆ ರೀತಿಯ ಲಾಭ ಆಗಿದೆ. ಯಾರ್ಯಾರು ಎಲೆಕ್ಟ್ರಲ್ ಬಾಂಡ್ ತಗೊಂಡಿದ್ದಾರೆ ಅವ್ರಿಗೆ ಬೇರೆ ರೀತಿ ಕೇಂದ್ರ ಸರ್ಕಾರ ಸಹಾಯ ಮಾಡಿದೆ ಅನ್ನುವ ಗುರುತರವಾದ ಆರೋಪ ಇದು. ಇದನ್ನು ಯು ಸಿ that extortion ಅಂತಲೇ ಕರೆಯಲಾಗಿದೆ. ಎಕ್ಸಾರ್ಷನ್ ಅಂದರೆ ಲೆಕ್ಕ ಹಾಕಿ ಅದು ವಸೂಲಿಯನ್ನಿ, ಅಕ್ರಮ ವಸೂಲಿ ಅನ್ನಿ, ಇನ್ನೊಂದನ್ನಿ. ಎಕ್ಸಾರ್ಷನ್ ಅಂದರೆ ಒಂಥರ ಅದನ್ನು ಕನ್ನಡದಲ್ಲಿ ಏನಣ್ಣ ಎಕ್ಸಾರ್ಷನ್ಗೆ ಸರಿಯಾದ ಶಬ್ದ ಸಿಗ್ತಾ ಇಲ್ಲ, ಅಕ್ರಮ ವಸೂಲಿ ಅಂತ ಇಟ್ಕೊಳ್ಳಿ. ಸೊ ಇದನ್ನು ಬಳಸಿಕೊಂಡು ಇದು ಮಾಡಲಾಗಿದೆ ಅನ್ನೋದು. ಸೊ 2018ರಲ್ಲಿ ಯೋಜನೆ ಬಂದಾಗ ಇದು ಪಾರದರ್ಶಕವಾಗಿ ಇರಲಿ ಅನ್ನುವ ಕಾರಣಕ್ಕಾಗಿ ಇದನ್ನು ತಂದಿದ್ದೀವಿ ಅಂತ ಕ್ಲೇಮ್ ಮಾಡಿದ್ರು. ಆದರೆ ಪಾರದರ್ಶಕ ಅಲ್ಲ, ಇದನ್ನು ಮುಚ್ಚಿಡುವುದಕ್ಕೆ ಮತ್ತು ಅಕ್ರಮವಾಗಿ ಪಕ್ಷ ನಿಧಿಯನ್ನು ಸಂಗ್ರಹಿಸ್ತಾ ಅವರಿಗೆ ಲಾಭ ಮಾಡಿಕೊಡುವುದು ಅನ್ನೋದು ಬಹಳ ಮುಖ್ಯವಾದ ಆ ಆರೋಪ ಈಗ ಕೇಳಿ ಬಂದಿದೆ. ಸೊ ಈ ಸಂದರ್ಭದಲ್ಲಿ ನಾವು ಮಾತನಾಡೋಣ ಏನು ಸೈಟ್ ವ್ಯವಹಾರಕ್ಕೆ ಸಂಬಂಧಪಟ್ಟಾಗೆ. ಹಾಗೆ ನೋಡಿದರೆ ಅದು ಸಿದ್ದರಾಮಯ್ಯನವರ ಆಸ್ತಿ ಹೌದು ಅಲ್ವ ಬೇರೆ ಪ್ರಶ್ನೆ, ಅವರ ಹೆಂಡತಿ. ಸ್ಟಿಲ್ I believe ಗಂಡ ಹೆಂಡತಿ ಒಂದೇ, ಅವ್ರ ವ್ಯವಹಾರ ಒಂದೇ ಅಂತ ಅದನ್ನು ದಾಖಲ್ಪಡಿಸ್ಬೇಕು, ಅದನ್ನು ಸಾಬೀತುಪಡಿಸ್ಬೇಕು. ಇಲ್ಲ ಅದನ್ನು ಮಾಡಿಲ್ಲ, whatever it may be. So ಅವ್ರ ಹೆಂಡತಿ ವ್ಯವಹಾರ ಹೆಂಡತಿ, ಗಂಡನ ವ್ಯವಹಾರ ಗಂಡನು ಅಂತ ನಂಬುದವನು, ಅವ್ರಿಗೆ ಆ ಸ್ವಾತಂತ್ರ್ಯ ಇರುತ್ತೆ ಕಣ್ರಿ. ಸೊ ಅವ್ರ ಹೆಂಡತಿ ಏನು ಮಾಡಿದ್ಲು ಏನು ಅದನ್ನು ಮಾಡಬೇಕಾಗಿತ್ತು. ಅದ್ರ ಜೊತೆಗೆ ಇದರಲ್ಲಿ ಸಿದ್ದರಾಮಯ್ಯನವರ ಪಾಲುದಾರಿಕೆ ಎಷ್ಟಿದೆ ಇಲ್ಲ ಅನ್ನೋದು ಪ್ರೂವ್ ಆಗಬೇಕಾಗಿತ್ತು. ಸರಿ, ಅದನ್ನ ಬಿಡಿ. ಈಗ ನಾನು ಕೇಳ್ತಾ ಇರೋದು, ಸಿದ್ದರಾಮಯ್ಯನವರ ರಾಜೀನಾಮೆಗೆ ಏನು ಒತ್ತಾಯ ಮಾಡ್ತಿದ್ದೀರಿ? ಅವರು ನಿರ್ಮಲಕ್ಕನ ರಾಜೀನಾಮೆ ಬಗ್ಗೆ ಏನಂತಾರೆ? 16,000 ಕೋಟಿ ಏನು ಎಲೆಕ್ಟ್ರಲ್ ಬಾಂಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರೀತಿಯ ನಿರ್ಮಲಕ್ಕ, ಈರುಳ್ಳಿ ನಿರ್ಮಲಕ್ಕ ಈಗ ರಾಜೀನಾಮೆ ನೀಡಬೇಕೋ ಬೇಡವೋ? ಅವರು ರಾಜೀನಾಮೆ ನೀಡದೆ ನೀವು ಸಿದ್ದರಾಮಯ್ಯನ ರಾಜೀನಾಮೆನ ಯಾಕೆ ಕೇಳ್ತೀರಿ? ನೈತಿಕವಾಗಿ ಸರಿನಾ? BJP ನಾಯಕರು ಯೋಚನೆ ಮಾಡೋದು, ಇಲ್ಲ ಇಲ್ಲ ನೀವು ನಿರ್ಮಲಕ್ಕ ಎಷ್ಟು ಇದ್ರ ಹೆಂಗಸು ಗೊತ್ತಾ, ಅವಳು ಅಲ್ಲೇ ಬರೇ ಈ ಖಾದಿ ಸೀರೆ ಟೈಪ್ ಉಟ್ಕೋತಾರೆ, ಪಾಪ ಅವ್ರು ಈ ದೇಶ ಸಲುವಾಗಿ ಅವ್ರ ಕೂದಲು ಕೂಡ ಬಾಚಲ್ಲ ಸರಿಯಾಗಿ, ಆಯಿತಾ? ದೇಶದ ಸಮಸ್ಯೆ ಅವ್ರಿಗೆ ಎಷ್ಟು ತಲೆ ಕೆಡಿಸಿದೆ ಅಂದರೆ ನಗದೂ ಇಲ್ಲ ಅವರು, ನಕ್ರ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಗಂಭೀರ ವದನೆಯಾಗಿ ಹಳೆ ಕಾಲದ ಬ್ರಾಹ್ಮಣರ ಹೆಂಗಸರು ಟೈಪ್ ಇರ್ತಾರೆ ಅವರು, ಅಲ್ವಾ? ಸೊ ಆ ಕಾರಣಕ್ಕಾಗಿ ನಿರ್ಮಲಕ್ಕ, ಅಬ್ಬಬ್ಬ ನಿರ್ಮಲಕ್ಕ ಸಿದ್ದರಾಮಯ್ಯನವ್ರ ಹಂಗ ಅಲ್ವೇ ಅಲ್ಲ. ನಿರ್ಮಲಕ್ಕ ಇಡೀ ಈ ಒಂದು ವ್ಯವಸ್ಥೆಯಲ್ಲಿ ಮೇಲ್ಜಾತಿಯಿಂದ ಬಂದಂಥವ್ರು. ಸಿದ್ದರಾಮಯ್ಯ ಪಾಪ ಕುರುಬ, ಅವರೆಲ್ಲ ಕುರಿಗಿರಿ ಕಾಯ್ಕೊಂಡಿದ್ರು ಅವರ ಮನೆಯವರೆಲ್ಲ. ಅವರಿಗೆ ಇವ್ರಿಗೆ ಕಂಪೇರ್ ಮಾಡೋಕ್ಕಾಗತ್ತಾ? ಪ್ರಾಮಾಣಿಕತೆ ನಿರ್ಮಲಕ್ಕ ಅವ್ರ ಹಕ್ಕದು, ಅವ್ರ ಅಪ್ಪಟ ಪ್ರಾಮಾಣಿಕರು. ಅವ್ರ ಪಕ್ಕ ಮೋದಿ ಬೇರೆ ಇದ್ದಾರೆ, ಅಮಿತ್ ಶಾ ಬೇರೆ ಇದ್ದಾರೆ, ಅವ್ರನ್ನೂ ಪ್ರಶ್ನಿಸೋದು ಅದೇ ಆಗಲ್ಲ ಆಗಲ್ಲ ಆಗಲ್ಲ, ಅವ್ರು ಹುಟ್ಟಿದ್ದೇ ಪ್ರಾಮಾಣಿಕತೆಗೆ ಅಂತ ಮಾತನಾಡುವ ಜನ ಇದಕ್ಕೆ ಉತ್ತರ ಕೊಡಬೇಕು. ಅದರಂತೆ ಕುಮಾರಸ್ವಾಮಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಇದನ್ನು ಹಾರಿಕೆಯ ಉತ್ತರ ಕೊಡೋಕೆ ಟ್ರೈ ಮಾಡಿದ್ರು. ತಮ್ಮ ರಾಜೀನಾಮೆ ಪ್ರಶ್ನೆ ಬೇಕಾದ್ರೆ ಅಗತ್ಯ ಬಂದರೆ ನಾನು ಕೊಡ್ತೀನಿ ರಾಜೀನಾಮೆನ, ಅನ್ನುವ ಮಾತನ್ನು ಅಂದರು. ಈಗ ಕರ್ನಾಟಕದಲ್ಲಿ FIR ಯಾರ್ಯಾರ ಮೇಲೆ ದಾಖಲಾಗುತ್ತೋ ಯಾರ್ಯಾರ ಮೇಲೆ ಕೇಸ್ ಬರುತ್ತೋ ಗೊತ್ತಿಲ್ಲ. ಸೊ ಎಲ್ಲರೂ ಸೇರಿಬಿಟ್ಟು ರಾಜೀನಾಮೆ ಕೊಟ್ಬಿಟ್ರೆ ರಾಜಕಾರಣಿಗಳೇ ಇಲ್ವಲ್ರಿ ಇಲ್ಲಿ. ನಾವು ನೀವು ಹೋಗಿ ಕೂತ್ಕೋಬೇಕಷ್ಟೆ. ಎಲ್ಲರೂ ರಾಜೀನಾಮೆ ಕೊಟ್ಟು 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 ಹೊಂಟೋಗ್ಬಿಟ್ರಿ ಎಂತ ಬೇಡ ಕತೆ. ಆಡಳಿತ ನಡೆಸೋರು ಯಾರು? ನಮಗೆ ಅಪ್ಪಟ ಪ್ರಾಮಾಣಿಕರು ಕೊನೆಗೆಲ್ಲ ಹೋಗ್ಬಿಟ್ರೆ ಹೆಂಗೆ? ಎಲ್ಲ ಅಪ್ಪಟ ನೂರಕ್ಕೆ ನೂರು ಸತ್ಯ ಹರಿಶ್ಚಂದ್ರ ವಂಶಜರನ್ನೆಲ್ಲ ಕಳಿಸ್ಬಿಟ್ರೆ ಸ್ಮಶಾನಕ್ಕೆ, ಸ್ಮಶಾನ ಕಾಯೋದಕ್ಕೆ ಕೊನೆ ದೇಶ ಕಾಯೋರು ಯಾರು ಸ್ವಾಮಿ ಅಲ್ವಾ? ಭಾಳ ಗಂಭೀರವಾದ ಸಮಸ್ಯೆ ಇದೆ. ಎನಿವೆ, ಲೈಟರ್ ಹಾಕಿ ಕೆಲವು ಮಧ್ಯೆ ಮಾತನ್ನ ಅಂತ ಮಾತಾಡಿದೆ. ಆದರೆ ನಿರ್ಮಲಾ ಸೀತಾರಾಮನ್ ಏನಿದ್ದಾರೆ ಅವರ ವಿರುದ್ಧ FIR ದಾಖಲಾಗಿದೆ. ಈ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ನಡೀಬೇಕು, ಮಾಹಿತಿಗಳು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮಾಹಿತಿಗಳು ಹೊರಗೆ ಬರಬೇಕು. 16,000 ಕೋಟಿ ರೂಪಾಯಿಯಲ್ಲಿ ಸುಮಾರು 8-9 ಸಾವಿರ ಕೋಟಿ ರೂಪಾಯಿ BJPಗೆ ಹೋಯ್ತಲ್ಲ, ಅವರಿಗೆ ಯಾರ್ಯಾರಿಗೆ ಇದಕ್ಕೆ ಪ್ರತಿಯಾಗಿ ಲಾಭವನ್ನು ಮಾಡಿಕೊಡ್ಲಾಗಿದೆ, ಈ ಅಂಶ ಕೂಡ ಹೊರಗಡೆ ಬರಬೇಕು. ಅದು ಜನತಂತ್ರದ ದೃಷ್ಟಿಯಿಂದ, ಸಂವಿಧಾನದ ದೃಷ್ಟಿಯಿಂದ ಬಹಳ ಮಹತ್ವದ್ದು. ಅದರ ಜೊತೆಗೆ ಪ್ರಾಮಾಣಿಕತೆ ಅನ್ನೋದು ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ಪ್ರಾಮಾಣಿಕತೆ ಮುಖವಾಡ ಧರಿಸ್ತಾ ಮಾಧ್ಯಮಗಳನ್ನ ಹಿಡ್ಕೊಂಡು ಶೋಯಿಸಮ್ ಮಾಡ್ಕೊಂಡು ದಿನಕ್ಕೆ 10 ಬಟ್ಟೆಗೆ ಚೇಂಜ್ ಮಾಡ್ಕೊಂಡು ಅದು ಪ್ರಾಮಾಣಿಕತೆ ಅಲ್ಲ, ಅದು ಸುಳ್ಳು. ನಾನು ಇನ್ನೊಂದು ವಿಚಾರ ಮಾತನಾಡಬೇಕಾಗಿತ್ತು. ಅದು ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತಿಪಕ್ಷಗಳ ಬಗ್ಗೆ ಹೇಳಿದ್ದು. ಅದೇನು ಅಂದರೆ, ಸೊ ಪ್ರತಿಪಕ್ಷಗಳು ಪಾಕಿಸ್ತಾನದ ಭಾಷೆಯಲ್ಲಿ ಮಾತನಾಡ್ತವೆ. ನಾಳೆ ಮಾತನಾಡ್ಬೋದು ಅನ್ಸುತ್ತೆ. ಯಾಕಂದರೆ ಒಂದು ದೇಶಕ್ಕೆ ಒಂದು ಭಾಷೆ ಅನ್ನೋದಿದೆಯಾ? ಭಾಷೆ ಅನ್ನೋದು ಕೇವಲ ಒಂದು ಲ್ಯಾಂಗ್ವೇಜ್ ಅಥವಾ ಅದನ್ನು ಮೀರಿದೆಯಾ? ಪಾಕಿಸ್ತಾನದ ಭಾಷೆ ಅಂದ್ರೇನು? ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಬೆಂಕಿ ಹಚ್ಚುವ ಹೇಳಿಕೆಯನ್ನು ನೀಡುವ ಪ್ರಧಾನಿ ಬಗ್ಗೆ ನನಗೆ ದುಃಖ ಆಗುತ್ತೆ, ನನಗೆ ಬೇಸರ ಆಗುತ್ತೆ. ನೀವು ಯಾವಾಗ ಸೋಲಿನ ಭಯ ಕಾಡುತ್ತೋ ಆಗ ಪಾಕಿಸ್ತಾನವನ್ನು ಎಳೆದಿರ್ತೀರಿ. 2014ರಿಂದ ಪಾಕಿಸ್ತಾನವನ್ನು ಎಳೆದು ತಂದು ತಂದು ಭಾರತ ಚುನಾವಣೆಗೆ ಅವರನ್ನು ಈ ಬೆರ್ಚಪ್ಪನ್ ಟೈಪ್ ತಂದು ನಿಲ್ಲಿಸಿ ಜನರನ್ನು ಹೆದರಿಸಿ ಒಗ್ಗೂಡಿಸುವಂತೆ ಮಾಡಿದ್ದೀವಿ. ನಾನು ನಮ್ಮೆಲ್ಲರ ಪ್ರೀತಿಯ ಪ್ರಧಾನಿಯಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನಾನು ನಮ್ಮ ಪ್ರೀತಿಯ ಪ್ರಧಾನಿಯಿಂದಲೂ ನಿರೀಕ್ಷೆ ಮಾಡಿಲ್ಲ, ನಮ್ಮೆಲ್ಲ ಪ್ರೀತಿಯ ಈರುಳ್ಳಿ ನಿರ್ಮಲಕ್ಕನಿಂದಲೂ ಇದನ್ನೆಲ್ಲ ನಾನು ನಿರೀಕ್ಷೆ ಮಾಡಿಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ಮತ್ತೆ ನಾಳೆ ಭೇಟಿ ಮಾಡೋಣ. ನಮಸ್ಕಾರ.